ನಮಸ್ಕಾರ, ನಾನು ಎಸ್ ಎಸ್ ಮಕ್ತೇಶ್ವರ್ ಅಂತೇಳಿ, ಹಾವೇರಿ ಜಿಲ್ಲೆ. ಆ, ಇತ್ತೀಚೆಗೆ ನನ್ನ ಮಕ್ಕಳು ಸರ್ಕಾರಿ ಸೇವೆಗೆ ಸೇರಿ ಸೇರಿದ ಇರುವುದರಿಂದ ಅವರಿಗೆ ಆ, ಸರ್ಕಾರದಿಂದ ಆ, ಪೊಲೀಸ್ ವೆರಿಫಿಕೇಷನ್ ಮತ್ತು ಕ್ಯಾರೆಕ್ಟರ್ ಸರ್ಟಿಫಿಕೇಟನ್ನು ಕೇಳಿದ್ದು. ನಾನು ಆನ್ಲೈನ್ನಲ್ಲಿ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಹೋಗಿ ಈ ಕ್ಯಾರೆಕ್ಟರ್ ಸರ್ಟಿಫಿಕೇಟು ಮತ್ತು ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಿದಾಗ, ಅಪ್ಲೈ ಮಾಡಿದ ನಂತರ ಅವ್ರು ನನಗೆ ತಿಳಿಸಿದ್ರು, ಇಲ್ಲ ನೀವು ಎಸ್ ಪಿ ಆಫೀಸ್ಗೆ ಹೋಗಿ ಕಾಣ್ರಿ ಅಂತೇಳಿ. ನಾನು ಎಸ್ ಪಿ ಆಫೀಸ್ಗೆ ಹೋಗಿ ಕಾಣಿದಾಗ ಅಲ್ಲಿ ಒಂದು ಬೋರ್ಡ್ ನೇತು ಹಾಕಿದ್ದು ನನಗೆ ಕಾಣಿಸ್ತು. ಅದನ್ನು ನೋಡಿದಾಗ ಇತ್ತೀಚೆಗೆ ಸರ್ಕಾರ ಸಕಾಲ ಅನ್ನೋ ಸೇವೆಯನ್ನು ಸಾರ್ವಜನಿಕರಿಗೆ ಉಪಯೋಗಕ್ಕಾಗಿ ಮಾಡಿದ್ದು. ನನ್ನ ಅದರ ಅಡಿಯಲ್ಲಿನೇ ನನ್ನ ಮಕ್ಕಳ ಸರ್ವಿಸ್ ವೆರಿಫಿಕೇಷನ್ ಮತ್ತು ಕ್ಯಾರೆಕ್ಟರ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಿದ್ದು. ನಾನು ಅಲ್ಲಿ ಎಸ್ ಪಿ ಆಫೀಸ್ಗೆ ಮತ್ತೆ ಹೋಗಿ ವಿಚಾರ ಮಾಡಿದಾಗ, ಆ ಈ ಸರ್ವಿಸನ್ನು ನಾನು ಸೇವಾ ಸಿಂಧು ಅಡಿಯಲ್ಲಿ ಅಪ್ಲೈ ಮಾಡಿದಾಗ ಇದು ನನಗೆ ಸುಮಾರು ಇಪ್ಪತ್ತು ದಿವಸದ ನಂತರ ಈ ಸರ್ವಿಸ್ ನನಗೆ ಲಭ್ಯ ಅಂತ ನನಗೆ ಇದ್ದ ಮಾಹಿತಿ ಪ್ರಕಾರ. ಆಮೇಲೆ ನನಗೊಬ್ಬ ನನ್ನ ಸ್ನೇಹಿತರೊಬ್ಬರು ನನಗೆ ಸಿಕ್ಕರು. ಅವ್ರು ತಿಳಿಸಿದರು, ಇಲ್ಲ ನೀವು ಸೇವಾ ಸಿಂಧು ಪೋರ್ಟಲ್ನಲ್ಲಿ ನಿಮ್ಮ ಮಕ್ಕಳ ಕ್ಯಾರೆಕ್ಟರ್ ಮತ್ತು ಸರ್ವಿಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್ಗಳನ್ನು ಅಪ್ಲೈ ಮಾಡಿದ್ದೀರಿ, ಈಗ ಸರ್ಕಾರ ಸಾರ್ವಜನಿಕರ ಸೇವೆಗಾಗಿ ಸಕಾಲ ಎಂಬ ಒಂದು ಪೋರ್ಟಲನ್ನು ಆನ್ಲೈನ್ನಲ್ಲಿ ಮಾಡಿದೆ, ಅದರಲ್ಲಿ ಬೇಗ ಆಗುತ್ತೆ ಅಂತ ತಿಳಿಸಿದಾಗ ನನಗೆ ಆಶ್ಚರ್ಯ ಆಯಿತು. ನಾನು ಹೋಗಿ ಅಪ್ಲೈ ಮಾಡಿ ಮೂರೇ ದಿವಸಕ್ಕೆ ನನ್ನ ಮಕ್ಕಳ ಸರ್ವಿಸ್ ವೆರಿಫಿಕೇಷನು ಮತ್ತು ಕ್ಯಾರೆಕ್ಟರ್ ಸರ್ಟಿಫಿಕೇಟು ಆನ್ಲೈನ್ನಲ್ಲಿ ಆಲ್ರೆಡಿ ಜನ್ರೇಟ್ ಆಗಿತ್ತು. ನನಗೆ ತುಂಬ ಖುಷಿ ಆಯಿತು. ಆಮೇಲೆ ನಾನು ಇಲಾಖೆಗೆ ಧನ್ಯವಾದ ತಿಳಿಸ್ತೇನೆ. ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಹೋಗಿ ನನ್ನ ಮಕ್ಕಳಿಗೆ ಕೊಟ್ಟಿದ್ದು. ಸರ್ಕಾರ ಈ ರೀತಿ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ಉಪಯೋಗ ಆಗ್ತಕ್ಕಂಥ ಒಂದು ಸಕಾಲ ಅನ್ನೋ ಪೋರ್ಟಲನ್ನು ಮಾಡಿದ್ದು ಇದು ತುಂಬ ಸಾರ್ವಜನಿಕ ಒಳ್ಳೇದಂತೇಳಿ ತಿಳಿಸಿ ನನ್ನ ಅಭಿಪ್ರಾಯ ತಿಳಿಸ್ತೇನೆ. ನಮಸ್ಕಾರ.